ಅರೆ ಓ ಹುಡುಗಿ, ನೀನು ಕೆಳಗಡೆ ಇಳಿ, ಇದು ವಿ ಐ ಪಿ ಸೀಟು ಎಂದು ಒಬ್ಬ ಡ್ರೈವರ್ ರೇಗುತ್ತಾ ಹೇಳ್ತಾನೆ. ಆದರೆ ನಾನು ಟಿಕೆಟ್ ತಗೊಂಡಿದ್ದೀನಿ ಎಂದು ಹುಡುಗಿ ವಿನಮ್ರತೆಯಿಂದ ಹೇಳಿದಳು. ನಿನ್ನಂಥವರೆಲ್ಲ ಎಲ್ಲಿ ಆಫೀಸರ್ ಆಗ್ತೀರಿ, ನಡಿ ಬಸ್ನಿಂದ ಆಚೆ ಎಂದು ಡ್ರೈವರ್ ನಗುತ್ತಾ ಹೇಳಿದ. ಡ್ರೈವರ್ ಹೇಳಿದ್ದು ಕೇಳಿಸಿಕೊಂಡು ಬಸ್ನಲ್ಲಿದ್ದವರೆಲ್ಲ ನಗಲು ಶುರು ಮಾಡಿದರು. ಬೇಕಾದಷ್ಟು ಜನ ವ್ಯಂಗ್ಯವಾಗಿ ಮಾತನಾಡಿದರು. ಕೆಲವರು ಅನುಮಾನದಿಂದ ಯುವತಿಯನ್ನ ನೋಡಿದರು. ಅರೆ ಸರ್, ಸರ್ಕಾರಿ ಆಫೀಸರ್ ಆಗಿದ್ರೆ ಸರ್ಕಾರಿ ಕಾರ್ನಲ್ಲಿ ಬರುತ್ತಿದ್ದಳು, ಬಸ್ನಲ್ಲಿ ಯಾಕೆ ಬರ್ತಿದ್ದಳು ಎಂದು ಬಸ್ನಲ್ಲಿದ್ದ ಒಬ್ಬ ವ್ಯಕ್ತಿ ನಗುತ್ತಾ ಹೇಳಿದ. ಯುವತಿ ಸೈಲೆಂಟಾಗಿ ನಿಂತಿದ್ದಳು. ಕೋಪ ಇರಲಿಲ್ಲ. ಅವಮಾನದ ಬೆಂಕಿ ಮನಸ್ಸಿನೊಳಗೆ ದಗದಗ ಉರಿಯುತ್ತಾ ಇತ್ತು. ಮತ್ತು ಯಾರು ಯುವತಿಯ ಹೆಸರು ಕೇಳಲಿಲ್ಲ. ಯುವತಿ ಯಾರು ಅಂತ ಯಾರು ಪರಿಚಯ ಮಾಡಿಕೊಳ್ಳುವ ಪ್ರಯತ್ನ ಕೂಡ ಮಾಡಲಿಲ್ಲ. ಯುವತಿ ಹಾಕಿದ ಸಾಧಾರಣ ಬಟ್ಟೆ ನೋಡಿ ಯುವತಿಯ ವ್ಯಕ್ತಿತ್ವವನ್ನು ಎಲ್ಲರೂ ಅಳತೆ ಹಾಕಿದರು. ನಂತರ ಮುಂದೆ ಏನು ನಡೀತು ಅಂತ ನೋಡಿ ಅಲ್ಲಿದ್ದವರೆಲ್ಲರ ಯೋಚನಾ ಶಕ್ತಿ ಬದಲಾಗುತ್ತೆ. ಪೂರ್ತಿ ಕಥೆಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಆಮೇಲೆ ಒಬ್ಬ ವ್ಯಕ್ತಿಯ ವೇಷಭೂಷಣ ನೋಡಿ ಯಾವತ್ತೂ ಕೂಡ ಆ ವ್ಯಕ್ತಿಯ ನಡತೆ ಹೇಗಿರುತ್ತೆ, ಆ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿರುತ್ತೆ ಅಂತ ಅಳತೆ ಮಾಡಬಾರ್ದು ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಡಿ. ಡೆಲ್ಲಿಯ ಒಂದು ಬಸ್ ಸ್ಟಾಪ್ನಲ್ಲಿ ಬೆಳ್ಳಂಬೆಳಗ್ಗೆ ಜನಗಳ ಗುಂಪಿನಿಂದ ಗಜಿಬಿಜಿ ಆಗಿತ್ತು. ವಾತಾವರಣ ತಣ್ಣಗಿತ್ತು. ಲೈಟಾಗಿ ಗಾಳಿ ಬೀಸ್ತಾ ಇತ್ತು. ಎಲ್ಲರೂ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದರು. ಬೆಳಗ್ಗೆ ಆರು ಗಂಟೆಗೆ ಇನ್ನು ಕೆಲವೇ ನಿಮಿಷಗಳು ಬಾಕಿ ಇತ್ತು. ಗೌರ್ಮೆಂಟ್ ಬಸ್ ತನ್ನ ಜಾಗದಲ್ಲಿ ನಿಂತುಕೊಂಡಿತ್ತು. ಇಂಜಿನ್ ಶಬ್ದ ಲೈಟಾಗಿ ಬರ್ತಾ ಇತ್ತು. ಇಂಜಿನ್ ಕೂಡ ಇವತ್ತು ಈ ಬಸ್ ಜೊತೆ ಏನೋ ಒಂದು ವಿಚಿತ್ರವಾದ ಘಟನೆ ನಡೆಯುತ್ತೆ ಅಂತ ಅರ್ಥ ಆಗಿತ್ತು ಅನ್ಸುತ್ತೆ. ಬಸ್ನಲ್ಲಿ ಹತ್ತಿದ ಪ್ರಯಾಣಿಕರು ಬಹಳಷ್ಟು ಜನ ಮಿಡಲ್ ಕ್ಲಾಸ್ ಜನಗಳು. ಯಾರದೋ ತಂಗಿ ಕಾಲೇಜ್ಗೆ ಹೋಗ್ತಾ ಇದ್ದಳು. ಯಾರೋ ತಮ್ಮ ಮಕ್ಕಳನ್ನ ಡ್ರಾಪ್ ಮಾಡಲು ಬಂದಿದ್ದರು. ಆಗಲೇ ಗುಂಪಿನಲ್ಲಿ ಇಪ್ಪತ್ತು ವರ್ಷದ ವಯಸ್ಸಿನ ಒಬ್ಬಳು ಹುಡುಗಿ ಸಾಧಾರಣವಾದ ಚೂಡಿದಾರನ್ನ ಹಾಕಿಕೊಂಡಿದ್ದಳು. ಈಕೆ ಕಣ್ಣಿನಲ್ಲಿ ಆತ್ಮವಿಶ್ವಾಸವಿತ್ತು. ಒಂದು ಕಾಕಿ ಬಣ್ಣದ ಬ್ಯಾಗನ್ನ ಹೆಗಲ ಮೇಲೆ ಹಾಕಿಕೊಂಡಿದ್ದಳು. ಯುವತಿ ಜೋರಾಗಿ ಬಸ್ಸಿದ್ದ ಕಡೆಗೆ ನಡ್ಕೊಂಡು ಹೋಗ್ತಾಳೆ. ಬಸ್ ಬಾಗಿಲ ತನಕ ಬಂದಿದ್ದಳು. ಆಗಲೇ ಬಸ್ ಡ್ರೈವರ್ ಯುವತಿಯನ್ನ ಗುರಾಯಿಸಿಕೊಂಡು ನೋಡುತ್ತಾನೆ. ಡ್ರೈವರ್ ಗಂಭೀರವಾದ ಸ್ವರದಲ್ಲಿ, ಅರೆ ಮೇಡಮ್, ಈ ಬಸ್ಸು ನಿಮಗೋಸ್ಕರ ಅಲ್ಲ ಅಂತ ಹೇಳ್ತಾನೆ. ಯುವತಿ ಶಾಕ್ ಆಗ್ತಾಳೆ. ಸ್ವಲ್ಪ ಹೊತ್ತು ಮೌನವಾಗಿರುತ್ತಾಳೆ. ಆಮೇಲೆ ಯುವತಿ ಡ್ರೈವರ್ನ ನೋಡ್ತಾ ಇರುತ್ತಾಳೆ. ಡ್ರೈವರ್ ಇಷ್ಟು ಹೇಳಿ ಸುಮ್ಮನಾಗ್ಲಿಲ್ಲ. ಇದು ಸರ್ಕಾರಿ ಬಸ್, I A S ಟ್ರೈನಿಂಗ್ಗೆ ಹೋಗುವಂತಹ ವ್ಯಕ್ತಿಗಳಿಗೆ ಇರುವಂಥ ಬಸ್ ಮೇಡಮ್, ನಿಮಗೆ ಸ್ವಲ್ಪ ಕನ್ಫ್ಯೂಸನ್ ಆಗಿರಬಹುದು, ಮುಂದಿನ ಬಸ್ನಲ್ಲಿ ಹೋಗಿ ಅಂತ ಡ್ರೈವರ್ ಹೇಳ್ತಾನೆ. ಯುವತಿಯ ಕಣ್ಣಿನಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಯುವತಿ ಕೋಪ ಮಾಡಿಕೊಳ್ಳಿಲ್ಲ, ಬೇಸರ ಮಾಡಿಕೊಳ್ಳಿಲ್ಲ. ಯುವತಿ ಸೈಲೆಂಟಾಗಿ ತನ್ನ ಬ್ಯಾಗ್ನಿಂದ ಬಸ್ ಟಿಕೆಟನ್ನು ಹೊರಗಡೆ ತೆಗಿತಾಳೆ. ಆಮೇಲೆ ಬಸ್ ಒಳಗೆ ಹತ್ತುವ ಪ್ರಯತ್ನ ಮಾಡ್ತಾಳೆ. ಇದನ್ನು ನೋಡಿದ ಡ್ರೈವರ್ ಡ್ರೈವರ್ ಸೀಟಿಂದ ಎದ್ದು ಹೊರಗಡೆ ಬರುತ್ತಾನೆ. ಈಗ ಡ್ರೈವರ್ಗೆ ತುಂಬ ಕೋಪ ಬಂದಿತ್ತು. ನಾನು ಹೇಳಿದ್ನಲ್ವಾ, ಇದು ನಾರ್ಮಲ್ ಪಬ್ಲಿಕ್ ಜನಗಳು ಓಡಾಡುವ ಬಸ್ಸಲ್ಲ.
ಕೆಲವರು ಈಗ ಯುವತಿಯನ್ನ ನೋಡ್ತಾ ಇರುತ್ತಾರೆ, ಕೆಲವರು ಯುವತಿಯನ್ನ ನೋಡಿ ನಗ್ತಾ ಇರ್ತಾರೆ, ಇನ್ನು ಕೆಲವರು ಅವಮಾನದಿಂದ ಯುವತಿಯನ್ನ ನೋಡ್ತಾರೆ. ನಮಗೆ ಗೊತ್ತು ನಿನಗೆ ಆಫೀಸರ್ ಆಗುವ ಯೋಗ್ಯತೆ ಇಲ್ಲ ಅನ್ನುವ ರೀತಿಯಲ್ಲಿ ಬಸ್ನಲ್ಲಿದ್ದ ಪ್ರಯಾಣಿಕರು ಯುವತಿಯನ್ನ ನೋಡುತ್ತಾ ಇರ್ತಾರೆ. ಆದರೆ ಈ ಯುವತಿ ಯಾರ ಬಳಿನೂ ವಾದ ವಿವಾದ ಮಾಡಲಿಲ್ಲ. ಯುವತಿ ಮೌನವಾಗಿದ್ದಳು. ಆಮೇಲೆ ದೀರ್ಘವಾಗಿ ಯುವತಿ ಉಸಿರು ತೆಗೆದುಕೊಳ್ತಾಳೆ. ಆಮೇಲೆ ಒಂದು ಕೆಲಸ ಮಾಡುತ್ತಾಳೆ. ನಂತರ ಅಲ್ಲಿನ ವಾತಾವರಣ ತುಂಬ ಕಠಿಣವಾಗುತ್ತದೆ. ಮತ್ತೆ ಯುವತಿ ತನ್ನ ಟಿಕೆಟ್ನ ಡ್ರೈವರ್ ಮುಂದೆ ತೋರಿಸ್ತಾಳೆ. ನಾನು I A S officer, ನನ್ನ ಟ್ರೈನಿಂಗ್ ಇವತ್ತಿಂದ ಶುರುವಾಗುತ್ತಿದೆ, ಇದು ನನ್ನ ಬಸ್ ಎಂದು ಯುವತಿ ಹೇಳ್ತಾಳೆ. ಯುವತಿಯ ಮಾತಿನಲ್ಲಿ ಅಹಂಕಾರ ಇರಲಿಲ್ಲ, ಕೇವಲ ಒಂದು ನಂಬಿಕೆ, ದೃಢವಾದ ನಂಬಿಕೆ. ಯುವತಿ ಹೇಳಿದ್ದು ಕೇಳಿ ಡ್ರೈವರ್ ಮುಖ ಸಪ್ಪಗಾಗುತ್ತೆ. ಡ್ರೈವರ್ ಹಿಂದಕ್ಕೆ ಹೋಗ್ತಾನೆ. ಯುವತಿ ಮುಂದೆ ಹೋಗಿ ಬಸ್ ಒಳಗೆ ಹತ್ತುತ್ತಾಳೆ. ಆಮೇಲೆ ನಾಲ್ಕನೇ ಸೀಟಿನಲ್ಲಿ ಕೂತ್ಕೋತಾಳೆ. ಬಸ್ ಒಳಗೆ ನಿಶಬ್ದ ವಾತಾವರಣ ಇತ್ತು. ಈ ನಿಶಬ್ದ ಸಾಮಾನ್ಯ ಅಲ್ಲ, ಒಂದು ಅಸಾಮಾನ್ಯ ಶಕ್ತಿ ನಮ್ಮ ಮುಂದೆ ನಿಂತಾಗ ಬರುವ ರೀತಿಯ ನಿಶಬ್ದ. ಪ್ರಯಾಣ ಶುರು ಆಗೋದಿಲ್ಲ, ಆದರೆ ಒಂದು ಪ್ರಯಾಣ ಶುರುವಾಗಿತ್ತು. ಬಸ್ ಬಾಗಿಲಿನಲ್ಲಿ ನಿಂತು ಡ್ರೈವರ್ ಈಗಲೂ ಆ ಹುಡುಗಿನೇ ನೋಡ್ತಾ ಇದ್ದ. ನಂಬೋಕೆ ಅಸಾಧ್ಯ, ಆದರೆ ಡ್ರೈವರ್ ಕೇಳಿಸಿಕೊಂಡಿದ್ದು ಸತ್ಯ. ಡ್ರೈವರ್ ತನ್ನ ಟೋಪಿನ ಸರಿ ಮಾಡಿಕೊಳ್ಳುತ್ತಾನೆ. ಒಂದು ದೀರ್ಘ ಉಸಿರು ತಗೊಳ್ತಾನೆ. ಆಮೇಲೆ ಯುವತಿ ಮುಂದೆ ತನ್ನ ತಲೆ ತಗ್ಗಿಸಿದ. ಯುವತಿ ತಮಾಷೆಗೆ ಹೇಳಿದ್ದಾಳೆ, ನನಗೆ ಭಯಪಡಿಸಲು ಹೇಳಿದ್ದಾಳೆ ಅಂತ ಅಂದುಕೊಂಡ. ಡ್ರೈವರ್ ಅನುಮಾನದಿಂದ ಯುವತಿಯನ್ನ ಮತ್ತೆ ಈ ರೀತಿ ಪ್ರಶ್ನೆ ಮಾಡ್ತಾನೆ, ನೀನು I A S ಆಫೀಸರಾ? ನೀನು ತಮಾಷೆ ಮಾಡ್ತಾ ಇದೀಯಾ ಅಲ್ವಾ ಅಂತ ಡ್ರೈವರ್ ನಗ್ತಾನೆ. ಇದು ನಿಜವಾದ ನಗು ಅಲ್ಲ, ವ್ಯಂಗ್ಯ ನಗು. ಬಸ್ನಲ್ಲಿದ್ದ ಬೇರೆ ಪ್ರಯಾಣಿಕರು ಇದನ್ನೆಲ್ಲ ಗಮನಿಸುತ್ತಿದ್ದರು. ಯುವತಿಯನ್ನ ಮತ್ತಷ್ಟು ಗಂಭೀರವಾಗಿ ನೋಡ್ತಾರೆ. ಇಷ್ಟು ಸಾಧಾರಣ ಯುವತಿ ಬ್ರ್ಯಾಂಡೆಡ್ ಬಟ್ಟೆ ಹಾಕಿಲ್ಲ, ಹವಾಯಿ ಚಪ್ಪಲಿ ಹಾಕಿದ್ದಾಳೆ. ಇವಳು ನಿಜವಾಗಲೂ I A S officer ಆಗೋಕೆ ಸಾಧ್ಯನಾ ಎಂದು ಅಲ್ಲಿದ್ದವರು ಮನಸ್ಸಿನಲ್ಲೇ ಲೆಕ್ಕಾಚಾರ ಹಾಕ್ತಾರೆ. ಯುವತಿ ಈಗಲೂ ಮೌನವಾಗಿದ್ದಳು. ಆದರೆ ಈಕೆಯ ಕಣ್ಣಿನಲ್ಲಿ ಒಂದು ಕಾಂತಿ ಇತ್ತು. ಯುವತಿ ಹೇಳ್ತಾಳೆ, ನನಗೆ ನನ್ನನ್ನು ಸಾಬೀತು ಮಾಡುವ ಅವಶ್ಯಕತೆ ಇಲ್ಲ, ನಾನು ಅವಳೇ. ಈ ಬಸ್ ಯಾರಿಗೆ ರಿಸರ್ವ್ ಆಗಿದೆಯೋ I A S ಪ್ರೊಫೆಷನರಿ. ನನ್ನ ಟ್ರೈನಿಂಗ್ ಇವತ್ತಿನಿಂದ ಶುರು ಆಗ್ತಾ ಇದೆ. ಡ್ರೈವರ್ ಮುಖ ಬಾಡಿ ಹೋಯಿತು. ಡ್ರೈವರ್ ಈಗ ಸೋತಿದ್ದ. ಆದರೆ ಸೋಲನ್ನ ಒಪ್ಪಿಕೊಳ್ಳುವುದು ಡ್ರೈವರ್ ಸ್ವಭಾವ ಆಗಿರಲಿಲ್ಲ. ಡ್ರೈವರ್ ಸ್ವಲ್ಪ ಜೋರಾಗಿ ಈ ರೀತಿ ಹೇಳ್ತಾನೆ, ನೋಡಿ ಮೇಡಮ್, ಇದೇ ರೀತಿ ಬೇಕಾದಷ್ಟು ಜನ ಸುಳ್ಳು ಹೇಳಿ ಬಸ್ ಒಳಗೆ ಬರುವ ಪ್ರಯತ್ನ ಮಾಡ್ತಾರೆ. ನೀನು I A S officer ಅಂತ ಹೇಳ್ತಾ ಇದೀಯಾ, ಆದರೆ ನೀನು ನಮಗೆ ಆ ರೀತಿ ಕಾಣಿಸ್ತಾ ಇಲ್ಲ. ಆಫೀಸರ್ಗಳು ಈ ರೀತಿ ಇರ್ತಾರಾ? ನೀನು ಆಫೀಸರ್ ಥರ ಕಾಣ್ತಾ ಇಲ್ಲ. ಆಫೀಸರ್ಗಳು ನೋಡೋಕೆ ಬೇರೆ ರೀತಿ ಇರುತ್ತಾರೆ. ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ಚಪ್ಪಲಿ, ಕೈನಲ್ಲಿ ಆ್ಯಪಲ್ ಐಫೋನ್, ಮಾತಿನಲ್ಲಿ ಅಹಂಕಾರ. ಆದರೆ ಇದ್ಯಾವುದು ನಿನ್ನ ಬಳಿ ಇಲ್ಲವಲ್ಲ? ಡ್ರೈವರ್ ಯುವತಿಯನ್ನ ಪ್ರಶ್ನೆ ಮಾಡ್ತಾನೆ. ಯುವತಿ ಲೈಟಾಗಿ ನಗ್ತಾಳೆ. ಆಫೀಸರ್ಗಳ ಗುರುತು ಕೇವಲ ಅವರ ಬಟ್ಟೆಯಿಂದ ಆಗುತ್ತೆ ಅಂದಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಯಾವತ್ತೂ ಸಿಗ್ತಾ ಇರಲಿಲ್ಲ.
ಎಂದು ಹೇಳ್ತಾಳೆ. ಇಷ್ಟು ಹೇಳಿ ಆ ಯುವತಿ ತನ್ನ ಸೀಟ್ ನಂಬರ್ ಏಳನಲ್ಲಿ ಹೋಗಿ ಕೂತುಕೊಳ್ತಾಳೆ. ಬಸ್ನಲ್ಲಿದ್ದ ಪ್ರಯಾಣಿಕರಿಗೆ ಈಗಲೂ ಅನುಮಾನ. ಡ್ರೈವರ್ ಬಸ್ ಕೀನ ಕೈನಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಇದ್ದ. ಈ ಯುವತಿ ನಿಜವಾಗಿಯೂ ಆಫೀಸರಾ? ಯುವತಿ ತನ್ನ ಪಾಡಿಗೆ ತಾನು ಆರಾಮವಾಗಿ ಕಿಟಕಿಯ ಕಡೆ ನೋಡುತ್ತಾ ಕೂತಿದ್ದಳು. ಒಬ್ಬಳು ಯುವತಿ ಇಡೀ ಬಸ್ಸನ್ನ ಸೈಲೆಂಟ್ ಮಾಡಿದ್ದಳು. ಇದು ಕೇವಲ ಶುರು ಅಷ್ಟೇ. ಬಸ್ ಒಳಗೆ ಒಂದು ವಿಚಿತ್ರವಾದ ಮೌನ ಇತ್ತು. ಈ ರೀತಿ ಮೌನ ಕಿವಿಗಳಿಂದ ಅಲ್ಲ, ಹೃದಯದಿಂದ ಕೇಳಿಸಿಕೊಳ್ಳಬೇಕು. ಎಲ್ಲರ ಕಣ್ಣು ಆ ಯುವತಿನೇ ನೋಡ್ತಾ ಇದ್ದವು. ಬಸ್ನಲ್ಲಿ ಏನೂ ನಡೆದೇ ಇಲ್ಲ ಅನ್ನುವ ರೀತಿ ಯುವತಿ ಸೀಟ್ ನಂಬರ್ ಏಳನಲ್ಲಿ ಕೂತಿದ್ದಳು. ಈ ಯುವತಿ ಈ ಸೀಟ್ ಮೇಲೆ ಕೂರಲಿಲ್ಲ ಅಂದಿದ್ರೆ ಈ ಸೀಟ್ ನಂಬರ್ ಯಾರಿಗೂ ನೆನಪಿನಲ್ಲಿ ಇರುತ್ತಿರಲಿಲ್ಲ. ಯುವತಿ ಹಿಂದಿನ ಸೀಟ್ನಲ್ಲಿ ಗುಸುಗುಸು ಶುರುವಾಯಿತು. ಇವಳು ನಿಜವಾಗಲೂ ಐ ಎ ಎಸ್ ಆಫೀಸರಾ? ಇವಳ ಮುಖ ನೋಡಿದರೆ ಯಾರೂ ನಂಬಲ್ಲ. ಪಕ್ಕದಲ್ಲಿ ಕೂತಿದ್ದ ಒಬ್ಬರು ಮಧ್ಯಮ ವಯಸ್ಕ ಮಹಿಳೆ ಲೈಟಾಗಿ ನಗುತ್ತಾ ಈ ರೀತಿ ಹೇಳ್ತಾಳೆ, ಮಗಳೇ, ನೀನು I A S officer ಅಂತ ಹೇಳಿದೆ, ನಿಜಾನಾ? ಯುವತಿ ತಲೆ ಅಲ್ಲಾಡಿಸಿ ಹೌದು ಅಂತಾಳೆ. ಆ ಮಹಿಳೆ ಮುಂದೆ ಏನು ಕೇಳಲಿಲ್ಲ. ಆ ಮಹಿಳೆ ಮುಖದಲ್ಲಿ ಗರ್ವ ಕಾಣಿಸಿತು. ಒಬ್ಬಳು ತಾಯಿಗೆ ತನ್ನ ಮಗಳ ಮೇಲೆ ಇರುವ ರೀತಿ ಆ ರೀತಿ ಕಾಣಿಸಿತು. ಬಸ್ ಡ್ರೈವರ್ ಈಗಲೂ ಹೊರಗೆ ನಿಂತಿದ್ದ. ತನ್ನನ್ನು ತಾನು ಸಮಾಧಾನ ಮಾಡಿಕೊಳ್ಳುತ್ತಿದ್ದ. ಡ್ರೈವರ್ನ ಬಳಿ ಕಂಡಕ್ಟರ್ ಬಂದು ಮೆಲ್ಲಗೆ ಈ ರೀತಿ ಹೇಳ್ತಾನೆ, ಸರ್, ಈಗ ಏನು ಮಾಡೋಣ, ಹೋಗೋಣವಾ ಎಂದು. ಡ್ರೈವರ್ ಆಯಿತು ಅಂತ ತಲೆ ಅಲ್ಲಾಡಿಸುತ್ತಾನೆ. ಆದರೆ ಡ್ರೈವರ್ನ ಕಣ್ಣು ಈಗಲೂ ಕೂಡ ಏಳನೇ ನಂಬರ್ ಸೀಟ್ನಲ್ಲಿ ಕೂತಿದ್ದ ಯುವತಿ ಮೇಲೇನೆ ಇತ್ತು. ಒಬ್ಬಳು ಸಾಮಾನ್ಯ ಯುವತಿಯಂತೆ ಕಾಣಿಸುತ್ತಿರುವ ಈಕೆ ಒಬ್ಬಳು I A S officer ಅಂದರೆ ಹೇಗೆ ನಂಬುವುದು? I A S officer ಆಗಲು ಲಕ್ಷ ಲಕ್ಷ ಜನಗಳು ವರ್ಷಗಟ್ಟಲೆ ಕಷ್ಟಪಡುತ್ತಾರೆ. ಡ್ರೈವರ್ ಆಮೇಲೆ ಬಸ್ನ ಸ್ಟಾರ್ಟ್ ಮಾಡಿ ಓಡಿಸಿಕೊಂಡು ಹೋಗ್ತಾನೆ. ಡ್ರೈವರ್ ತನ್ನ ಕನ್ನಡಿಯಲ್ಲಿ ಒಂದು ಕಣ್ಣನ್ನ ಆ ಸೀಟ್ ಮೇಲೆ ಇಡ್ತಾನೆ. ಸೀಟ್ ನಂಬರ್ ಏಳು. ಯುವತಿ ಕಿಟಕಿಯಿಂದ ಹೊರಗೆ ನೋಡ್ತಾ ಇದ್ದಳು. ಆದರೆ ಯುವತಿ ಕಣ್ಣು ಬೇರೆ ಕಡೆ ಇತ್ತು. ಆ ಯುವತಿ ತನ್ನ ಜೀವನದಲ್ಲಿ ನಡೆದುಕೊಂಡು ಬಂದ ದಾರಿಯ ಬಗ್ಗೆ ಯೋಚನೆಯನ್ನ ಮಾಡುತ್ತಿದ್ದಳು. ಯುವತಿ ಹಳ್ಳಿಯಲ್ಲಿ ಕರೆಂಟ್ ಇಲ್ಲದೇನೆ ವಿದ್ಯಾಭ್ಯಾಸ ಮಾಡಿದ್ದಳು. ಆ ಹುಡುಗಿಯ ಸಂಬಂಧಿಕರು ಹುಡುಗಿಯರಿಗೆ ಯು ಪಿ ಎಸ್ ಸಿ ಸರಿಯಾಗಲ್ಲ ಅಂತ ಹೇಳಿದ್ರು. ಸಮಾಜ ಪದೇ ಪದೇ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಯುವತಿಗೆ ಹೇಳ್ತಾ ಇತ್ತು. ಆದರೆ ಅದೆಲ್ಲ ಈಗ ಹಿಂದೆ ಉಳಿದುಕೊಂಡು ಬಿಟ್ಟಿತು. ಇವತ್ತು ಯುವತಿ ಅದೇ ಬಸ್ನಲ್ಲಿ ಕೂತಿದ್ದಳು. ಈ ಬಸ್ಸಿಂದ ಯುವತಿನ ಕೆಳಗೆ ಇಳಿಯುವಂತೆ ಹೇಳಿದ್ದರು. ಈಗ ಅದೇ ಬಸ್ ಯುವತಿನ ಆಕೆಯ ಗುರಿಯ ಕಡೆಗೆ ಕರೆದುಕೊಂಡು ಹೋಗ್ತಾ ಇತ್ತು. ಪ್ರಯಾಣಿಕರಲ್ಲಿ ಕೆಲವರು ಈ ರೀತಿ ಕೂಡ ಇದ್ದರು. ಇವರೆಲ್ಲ ಸ್ವಲ್ಪ ಅಸಹಜರಾಗಿ ಬಿಟ್ಟಿದ್ದರು. ಇವರಿಗೆ ತಾವು ಮೊದಲು ನಡೆದುಕೊಂಡ ರೀತಿಯ ಬಗ್ಗೆ ಪಶ್ಚಾತ್ತಾಪ ಇತ್ತು. ಆದರೆ ಯುವತಿಯ ಮುಖದಲ್ಲಿ ಯಾವುದೇ ರೀತಿಯ ದೂರು ಇರಲಿಲ್ಲ, ಕಂಪ್ಲೇಂಟ್ ಇರಲಿಲ್ಲ, ಕೋಪ ಇರಲಿಲ್ಲ, ಬೇಸರ ಕೂಡ ಇರಲಿಲ್ಲ. ಒಂದು ಅತೀವವಾದ ಶಾಂತಿ ಇತ್ತು.
ಈ ಶಾಂತಿ ಅಲ್ಲಿದ್ದವರೆಲ್ಲರಿಗೂ ಏನಾದರೂ ವಿಷಯ ಮಾತನಾಡೋಕ್ಕೂ ಮುಂಚೆ ನೂರು ಬಾರಿ ಯೋಚನೆ ಮಾಡಿ ಮಾತನಾಡುವಂತೆ ಅರ್ಥ ಮಾಡಿಸ್ತಾ ಇತ್ತು. ಸೀಟ್ ನಂಬರ್ ಏಳು. ಈಗ ಅದು ಒಂದು ಕೇವಲ ಸೀಟ್ ನಂಬರ್ ಮಾತ್ರ ಆಗಿರಲಿಲ್ಲ. ಇದು ಒಂದು ಪಾಠ, ಒಂದು ಕಲಿಕೆ, ಒಂದು ಸಂದೇಶ. ಗೌರವ ವೇಷಭೂಷಣದಿಂದಲ್ಲ, ಗುರುತಿನಿಂದ ಬರುತ್ತೆ. ಪ್ರಯಾಣ ಈಗಲೂ ಬಾಕಿ ಇತ್ತು. ಏಳು ಗಂಟೆಯ ಪ್ರಯಾಣ ಮಾಡಿದ ನಂತರ ಬಸ್ ಮಸೂರಿಯ ಬೆಟ್ಟಗುಡ್ಡದ ರಸ್ತೆಯಲ್ಲಿ ಹೋಗ್ತಾ ಇತ್ತು. ರಸ್ತೆ ಈಗ ಚಿಕ್ಕದಾಗಿತ್ತು. ಬೆಟ್ಟಗುಡ್ಡಗಳಲ್ಲಿ ಗಾಳಿ ಬೀಸ್ತಾ ಇತ್ತು. ಆಕಾಶ ನೀಲಿ ನೀಲಿ ಆಗ್ತಾ ನಂಬಿಕೆಯ ಭರವಸೆ ಜಾಸ್ತಿ ಮಾಡ್ತಾ ಇತ್ತು. ಕಿಟಕಿಯಿಂದ ಪ್ರಕೃತಿ ಸೌಂದರ್ಯ ಕಾಣಿಸ್ತಾ ಇತ್ತು. ಸ್ವರ್ಗವೇ ಕೆಳಗೆ ಇಳಿದು ಬಂದ ರೀತಿ ಕಾಣಿಸ್ತಾ ಇತ್ತು. ಯುವತಿ ಈಗಲೂ ಶಾಂತವಾಗಿದ್ದಳು. ಈಕೆ ಇಡೀ ಪ್ರಯಾಣ ಯಾವುದೇ ಕಂಪ್ಲೇಂಟ್ ಇಲ್ಲದೆ, ಯಾವುದೇ ಪ್ರದರ್ಶನ ಇಲ್ಲದೆ, ಅಹಂಕಾರ ತೋರಿಸದೆ ಮಾಡಿದ್ದಳು. ಯುವತಿ ಯಾರ ಜೊತೆನೂ ಜಗಳ ಮಾಡಲಿಲ್ಲ, ವಾದ ವಿವಾದ ಮಾಡಲಿಲ್ಲ. ಜನಗಳ ಬಳಿ ಯುವತಿ ಏನು ಪ್ರಶ್ನೆಯನ್ನ ಮಾಡಲಿಲ್ಲ. ಕೊನೆಗೆ ಒಂದು ದೊಡ್ಡ I A S training academy, Lal Bahadur Shastri ರಾಷ್ಟ್ರೀಯ ಐಎಎಸ್ ಟ್ರೈನಿಂಗ್ ಅಕಾಡೆಮಿ ಇದೆ. ಆ ಸ್ಥಳ ದೇಶದ ಮೇಧಾವಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಐಎಎಸ್ ಆಫೀಸರ್ ಆಗಿ ಮಾಡುವಂತಹ ಸ್ಥಳ. ಇದೇ ಆ ಒಂದು ಸ್ಥಳ. ಇಲ್ಲಿಂದ ಹೊರಗೆ ಹೋಗುವ ಯುವಕ ಯುವತಿಯರನ್ನ ದೇಶದ ಭವಿಷ್ಯ ಅಂತ ಹೇಳಲಾಗುತ್ತಿತ್ತು. ಅಷ್ಟೇ ಬಸ್ ಗೇಟ್ ಮುಂದೆ ಬಂದು ನಿಂತುಕೊಂಡಿತು. ಅಲ್ಲಿದ್ದ ಸೆಕ್ಯೂರಿಟಿ ಗಾರ್ಡ್ ಮುಂದೆ ಬಂದು ಬಸ್ನ ಡೋರ್ನ ತೆಗಿತಾನೆ. ಡ್ರೈವರ್ ದೀರ್ಘವಾಗಿ ಉಸಿರು ತೆಗೆದುಕೊಳ್ತಾನೆ. ಡ್ರೈವರ್ನ ಕಣ್ಣುಗಳು ಈಗಲೂ ಕೂಡ ಸೀಟ್ ನಂಬರ್ ಏಳರ ಮೇಲೆ ಇತ್ತು. ಯುವತಿ ಸೀಟ್ನಿಂದ ಮೇಲೆ ಎದ್ದಳು. ತನ್ನ ಬ್ಯಾಗ್ನ ಹೆಗಲ ಮೇಲೆ ಹಾಕಿಕೊಂಡಳು. ಶಾಂತಿಯಿಂದ ನಡ್ಕೊಂಡು ಮುಂದೆ ಬಂದಳು. ಬಾಗಿಲ ಬಳಿ ಬರ್ತಾ ಇದ್ದ ಹಾಗೆ ಸೆಕ್ಯೂರಿಟಿ ಗಾರ್ಡ್ ತುಂಬ ಶ್ರದ್ಧೆಯಿಂದ ಯುವತಿಗೆ ಸಲ್ಯೂಟ್ ಮಾಡ್ತಾನೆ. Welcome madam, we are expecting for you ಅಂತ ಸೆಕ್ಯೂರಿಟಿ ಗಾರ್ಡ್ ಯುವತಿಗೆ ಹೇಳ್ತಾನೆ. ಅಷ್ಟೇ, ಈ ಮಾತು ಕೇಳಿಸಿಕೊಂಡ ಡ್ರೈವರ್ ಶಾಕ್ ಆಗಿ ಬಿಡ್ತಾನೆ. ಡ್ರೈವರ್ನ ಮುಖ ಸಪ್ಪಗಾಗುತ್ತೆ. ಡ್ರೈವರ್ಗೆ ತನ್ನ ಕೆಳಗಿನ ಭೂಮಿ ಪಾತಾಳಕ್ಕೆ ಹೋದಂತಹ ಅನುಭವ ಆಗುತ್ತೆ. ಡ್ರೈವರ್ ನಿಂತ ಜಾಗದಲ್ಲಿ ಶಾಕ್ ಆಗಿ ನಿಂತುಕೊಳ್ತಾನೆ. ಬಾಯಿ ಅರ್ಧಂಬರ್ಧ ಬಿಟ್ಟುಕೊಂಡು ಪಶ್ಚಾತ್ತಾಪ ಮತ್ತು ಅಪರಾಧದ ಮನೋಭಾವದಿಂದ ಯುವತಿನೇ ಡ್ರೈವರ್ ನೋಡ್ತಾ ಇದ್ದ. ಆಮೇಲೆ ಕಂಡಕ್ಟರ್ ನಿಧಾನವಾಗಿ ಡ್ರೈವರ್ ಹತ್ತಿರ ಬರ್ತಾನೆ. ಗುಸುಗುಸು ಅಂತ ಹೇಳ್ತಾನೆ, ಅಣ್ಣ, ನಿಮ್ಮಿಂದ ದೊಡ್ಡ ತಪ್ಪು ಆಗಿದೆ ಅಂತ ಅನಿಸ್ತಾ ಇದೆ. ಡ್ರೈವರ್ಗೆ ಮಾತೇ ಬರ್ತಾ ಇರಲಿಲ್ಲ. ಡ್ರೈವರ್ ಕಣ್ಣುಗಳು ಈಗಲೂ ಆ ಯುವತಿನೇ ನೋಡುತ್ತಾ ಇದ್ದವು. ಆಮೇಲೆ ಆ ಯುವತಿ ಟ್ರೈನಿಂಗ್ ಅಕಾಡೆಮಿ ಒಳಗೆ ಹೋಗ್ತಾಳೆ. ಅಕಾಡೆಮಿಯ ಒಂದು ಬುಕ್ನಲ್ಲಿ ಒಂದು ಹೆಸರು ಬರೆಯಲಾಗಿತ್ತು. ಡ್ರೈವರ್ನ ಕಣ್ಣಿನಲ್ಲಿ ಈಗ ಪಶ್ಚಾತ್ತಾಪದ ಜೊತೆಗೆ ಒಂದು ಪಾಠ ಕೂಡ ಕಾಣಿಸ್ತಾ ಇತ್ತು. ಡ್ರೈವರ್ ಮೊದಲ ಬಾರಿಗೆ ಯಾರನ್ನು ನೋಡಿ ಈ ರೀತಿ ಯೋಚನೆ ಮಾಡ್ತಾನೆ. ಮನುಷ್ಯರನ್ನ ಅವರು ಹಾಕಿರುವ ಬಟ್ಟೆಯಿಂದಲ್ಲ, ಅವರು ಮಾಡಿರುವ ಸಾಧನೆಯಿಂದ ಗುರುತು ಹಿಡಿಯಬೇಕು. ಇಲ್ಲಿಂದಲೇ ಮತ್ತೊಂದು ಪ್ರಯಾಣ ಶುರುವಾಗಿತ್ತು. ಆ ಯುವತಿಯ ಪ್ರಯಾಣ ಅಲ್ಲ, ಆ ಡ್ರೈವರ್ನ ಪ್ರಯಾಣ. ಈ ಪ್ರಯಾಣ ಒಬ್ಬಳು ಯುವತಿ ಆಫೀಸರ್ ಆಗಿ ಬಂದು ಡ್ರೈವರ್ಗೆ ಚೆನ್ನಾಗಿ ಪಾಠ ಕಲಿಸಿ ಹೋಗಿದ್ದಳು. ಇಡೀ ಸಮಾಜಕ್ಕೆ ಒಂದು ಪಾಠ, ಇಡೀ ದೇಶಕ್ಕೆ ಒಂದು ಪಾಠ.
ಮಸೂರಿಯ ಆ ಬೆಳಗ್ಗೆ ಈಗ ಇತಿಹಾಸ ಆಗಲು ರೆಡಿಯಾಗಿತ್ತು. ಮಾರನೇ ದಿನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯ ಮುಖ್ಯ ಸಭಾಂಗಣದಲ್ಲಿ ಹೊಸ ಐಎಎಸ್ ಆಫೀಸರ್ಗಳ ಸ್ವಾಗತಕ್ಕೆ ವೇದಿಕೆ ರೆಡಿಯಾಗಿತ್ತು. ದೇಶದ ಎಲ್ಲ ರಾಜ್ಯಗಳಿಂದ ಐಎಎಸ್ ಆಫೀಸರ್ಗಳು ಮತ್ತು ಅವರ ಕುಟುಂಬದವರು ಇಲ್ಲಿ ಉಪಸ್ಥಿತರಿದ್ದರು. ದೇಶದ ಎಲ್ಲ ಮಾಧ್ಯಮಗಳು, ಹಿರಿಯ ಅಧಿಕಾರಿಗಳು ಎಲ್ಲರೂ ಬಂದಿದ್ದರು. ಸ್ಟೇಜ್ ಮೇಲೆ ಒಂದು ಹೆಸರು ಪದೇ ಪದೇ ಕೇಳಿಸ್ತಾ ಇತ್ತು. ಆ ಹೆಸರೇ ಕವಿತಾ ಮಿಶ್ರಾ. ಹೌದು, ಸೀಟ್ ನಂಬರ್ ಏಳರಲ್ಲಿ ಕೂತಿದ್ದಳು ಅವಳೇ. ಸ್ಟೇಜ್ನಿಂದ ಕವಿತಾ ಅವರ ಹೆಸರನ್ನು ಕೂಗಿದಾಗ ಇಡೀ ಹಾಲ್ನಲ್ಲಿ ಕೂತಿದ್ದ ಪ್ರೇಕ್ಷಕರು ಜೋರಾಗಿ ಚಪ್ಪಾಳೆ ಹೊಡೆಯಲು ಶುರು ಮಾಡಿದರು. ಆದರೆ ಕವಿತಾರ ಮುಖದಲ್ಲಿ ಯಾವುದೇ ಅಹಂಕಾರ, ಗರ್ವ ಇರಲಿಲ್ಲ. ಇವರು ಈಗಲೂ ಅಷ್ಟೇ ಶಾಂತಿಯಾಗಿ ವಿನಮ್ರತೆಯಿಂದ ಇದ್ದರು, ಆ ಬಸ್ನಲ್ಲಿ ಇದ್ದ ರೀತಿಯಲ್ಲಿ. ಸ್ಟೇಜ್ ಮೇಲೆ ಕವಿತಾರನ್ನ ಸನ್ಮಾನ ಮಾಡಲಾಯಿತು. ಕವಿತಾ ಮೇಡಮ್ ಮೈಕ್ ಮುಂದೆ ನಿಂತಾಗ ಕವಿತಾ ಮೇಡಮ್ನನ್ನ ಹಾಲ್ನಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ ಈ ರೀತಿ ಪ್ರಶ್ನೆ ಮಾಡುತ್ತಾನೆ. ಮೇಡಮ್, ನೀವು ಬಸ್ನಲ್ಲಿ ಬರ್ತಾ ಇದ್ದಾಗ ನಿಮ್ಮ ಜೊತೆ ಭೇದ ಭಾವ ನಡೆದಾಗ ನೀವು ಅವರಿಗೆ ಉತ್ತರ ಏಕೆ ಕೊಡಲಿಲ್ಲ, ಜಗಳ ಏಕೆ ಮಾಡಲಿಲ್ಲ ಎಂದು. ಕವಿತಾ ಮೇಡಮ್ ನಗುತ್ತಾ ಈ ರೀತಿ ಉತ್ತರ ಕೊಡುತ್ತಾರೆ. ಯಾವಾಗಲೂ ಉತ್ತರ ಕೊಡೋದು ಅವಶ್ಯಕತೆ ಇರಲ್ಲ, ಸಮಯಕ್ಕೋಸ್ಕರ ಕಾಯಬೇಕು. ನನ್ನ ಕೆಲಸ ಕೂಗಾಟ ಮಾಡುವುದಲ್ಲ, ಜಗಳ ಮಾಡುವುದಲ್ಲ, ದೇಶಕ್ಕೋಸ್ಕರ ಕೆಲಸ ಮಾಡಬೇಕು. ಒಬ್ಬ ಆಫೀಸರ್ ತನ್ನ ಅವಾಜ್ನಿಂದಲ್ಲ, ಆತ ಮಾಡುವ ಕೆಲಸದಿಂದ ಇಡೀ ದೇಶದಲ್ಲಿ ಫೇಮಸ್ ಆಗಬೇಕು. ನಾನು ಅದೇ ರೀತಿಯ ಆಫೀಸರ್ ಆಗಲು ಬಂದಿದ್ದೀನಿ. ಮತ್ತೆ ಇಡೀ ಸಭಾಂಗಣ ಚಪ್ಪಾಳೆ ಶಬ್ದದಿಂದ ಜಯಕಾರ ಹಾಕಿತು. ಆದರೆ ಫ್ರೆಂಡ್ಸ್, ಸ್ಟೋರಿ ಇಲ್ಲಿಗೆ ಮುಗಿಯುವುದಿಲ್ಲ. ಅವತ್ತಿನ ಸಂಜೆ ಕವಿತಾ ತನ್ನ ರೂಮ್ನಲ್ಲಿ ಬಾಲ್ಕನಿಯಲ್ಲಿ ನಿಂತುಕೊಂಡು ಆಕಾಶ ನೋಡ್ತಾ ಇದ್ದಳು. ಆಗ ಹೋಟೆಲ್ನ ರಿಸೆಪ್ಷನ್ನಿಂದ ಕವಿತಾ ಮೇಡಮ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಮೇಡಮ್, ನಿಮ್ಮನ್ನು ಭೇಟಿಯಾಗಲು ಯಾರೋ ಬಂದಿದ್ದಾರೆ, ಅವರ ಹೆಸರು ಓಂ ಪ್ರಕಾಶ್ ವರ್ಮಾ. ಕವಿತಾ ಮೇಡಮ್ ಶಾಕ್ ಆಗ್ತಾರೆ. ಇವರೇ ಅಲ್ವಾ ಆ bus driver? Kavita madam reception ಬಳಿ ಬರುತ್ತಾರೆ. ಡ್ರೈವರ್ ಅಲ್ಲೇ ನಿಂತಿದ್ದ. ಆತ ತನ್ನ ತಲೆ ತಗ್ಗಿಸಿಕೊಂಡು ನಿಂತಿದ್ದ. ತನ್ನ ಟೋಪಿ ತನ್ನ ಕೈನಲ್ಲಿ ಹಿಡಿದುಕೊಂಡಿದ್ದ. ಈತನ ಮುಖ ಪಶ್ಚಾತ್ತಾಪದಿಂದ ಕೂಡಿತ್ತು. ಓಂ ಪ್ರಕಾಶ್ ಮೆಲ್ಲಗೆ ಈ ರೀತಿ ಹೇಳ್ತಾರೆ, ಮೇಡಮ್, ನನಗೆ ಅವತ್ತು ನೀವು ಗುರುತು ಸಿಗಲಿಲ್ಲ. ನಾನು ನಿಮ್ಮನ್ನ ತಡೆದೆ, ಬಾಯಿಗೆ ಬಂದ ಹಾಗೆ ಮಾತನಾಡಿದೆ, ಅವಮಾನ ಮಾಡಿದೆ. ಇವತ್ತು ನನಗೆ ಬುದ್ಧಿ ಬಂದಿದೆ. ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಡ್ರೈವರ್ ನಡುಗುವ ಮಾತಿನಲ್ಲಿ ಹೇಳ್ತಾನೆ, ನಿಮ್ಮನ್ನ ನೋಡಿ ನಾನು ನೀವು ಆಫೀಸರ್ ಅಂತ ನಂಬಲೇ ಇಲ್ಲ. ನಾನಿನ್ನೂ ಹಳೆಯ ಕಾಲದಲ್ಲಿ ಇದ್ದೆ. ಆಫೀಸರ್ಗಳು ನೋಡೋಕೆ ಜಗಮಗ ಅಂತ ಇರ್ತಾರೆ, ಬ್ರ್ಯಾಂಡೆಡ್ ಬಟ್ಟೆ ಹಾಕೋತಾರೆ, ದುಬಾರಿ ಚಪ್ಪಲಿ ಹಾಕೋತಾರೆ. ಆದರೆ ನೀವು ನನ್ನ ಊಹೆಯನ್ನ ತಪ್ಪು ಮಾಡಿಬಿಟ್ರಿ. ಆಗ ಕವಿತಾ ಮೇಡಮ್ ಡ್ರೈವರ್ನನ್ನೇ ನೋಡ್ತಾ ಇರ್ತಾರೆ. ನೀವು ಮಾಡಿದ್ದು ತಪ್ಪು, ಆದರೆ ಇವತ್ತು ನೀವು ಮಾಡ್ತಾ ಇರೋದು ನಿಜವಾಗಲೂ ಒಳ್ಳೆಯ ಕೆಲಸ. ಜನ ತಪ್ಪು ಮಾಡ್ತಾರೆ, ಆದರೆ ಕ್ಷಮೆ ಕೇಳುವುದಿಲ್ಲ. ಕವಿತಾ ಮೇಡಮ್ ಹೇಳ್ತಾರೆ. ಡ್ರೈವರ್ ಕಣ್ಣೀರು ಹಾಕಲು ಶುರು ಮಾಡ್ತಾನೆ.
ಮೇಡಮ್, ಒಂದು ದಿನ ನನ್ನ ಮಗಳು ಕೂಡ ನಿಮ್ಮ ರೀತಿ ಆಗಬೇಕು. ನಾನು ನನ್ನ ಮಗಳ ಬಳಿ ಹೇಳಿಕೊಳ್ಬೇಕು, ನಾನು ಈ ಬಸ್ ಡ್ರೈವರ್, ಈ ಬಸ್ನಲ್ಲಿ I A S officer Kavita Mishra ತಮ್ಮ ಮೊದಲ ಟ್ರೈನಿಂಗ್ ಪ್ರಯಾಣ ಮಾಡಿದ್ರು ಅಂತ. ಕವಿತಾ ಮೇಡಮ್ ನಗುತ್ತಾ ಡ್ರೈವರ್ ಕೈ ಹಿಡಿದುಕೊಂಡು ಈ ರೀತಿ ಹೇಳ್ತಾರೆ, ನಿಮ್ಮ ಮಗಳು ಖಂಡಿತ ನನ್ನ ರೀತಿ I A S officer ಆಗ್ತಾಳೆ. ಯಾಕೆಂದರೆ ನೀವು ಇವತ್ತು ಒಂದು ಪಾಠ ಕಲಿತಿದ್ದೀರಿ. ಬೇಕಾದಷ್ಟು ಜನ ಈ ಪಾಠನ ತಮ್ಮ ಜೀವನವಿಡೀ ಕಲಿಯುವುದಿಲ್ಲ. ಮನುಷ್ಯರನ್ನ ಅವರ ವೇಷಭೂಷಣದಿಂದ ಗುರುತು ಹಿಡಿಯಬಾರದು, ಆ ಮನುಷ್ಯನ ಗುಣ ಮತ್ತು ಮಾತಿನಿಂದ ಗುರುತು ಹಿಡಿಯಬೇಕು. ಆ ಒಂದು ಸಂದರ್ಭ ಇಬ್ಬರಲ್ಲಿ ಪರ್ಮನೆಂಟ್ ಆಗಿ ಉಳಿದುಕೊಂಡಿತು. ಇಡೀ ದೇಶಕ್ಕೆ ಒಂದು ಪಾಠ ಸಿಕ್ಕಿತು. ಗೌರವ ಬೇಡಿಕೊಳ್ಳುವುದರಿಂದಲ್ಲ, ಇತಿಹಾಸ ಸೃಷ್ಟಿ ಮಾಡುವುದರಿಂದ ಸಿಗುತ್ತೆ. ಕೆಲವು ಕತೆಗಳು ಸಮಯದಿಂದಲ್ಲ, ಮನುಷ್ಯರ ಪ್ರಾಮಾಣಿಕತೆ ಮತ್ತು ಆತ್ಮದಿಂದ ಹುಟ್ಟಿಕೊಳ್ಳುತ್ತೆ. ಕವಿತಾ ಮಿಶ್ರಾ ಕತೆ ಒಬ್ಬಳು ಸಣ್ಣ ನಗರದ ಹುಡುಗಿ ದೇಶಕ್ಕೆ ಒಬ್ಬಳು ಮಾದರಿಯಾಗಿದ್ದಳು. ಈಕೆಯಲ್ಲಿ ಈ ಸಮಾಜ ತನ್ನ ನಿಜವಾದ ಮುಖವನ್ನು ನೋಡಿಕೊಳ್ಳಬಹುದು. ಕೆಲವೇ ದಿನಗಳಲ್ಲಿ ಬಸ್ನಲ್ಲಿ ಕವಿತಾ ಮೇಡಮ್ ಜೊತೆ ನಡೆದ ಘಟನೆಯ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಬಸ್ನಲ್ಲಿದ್ದಂತಹ ಯಾರೋ ಒಬ್ಬ ಪ್ರಯಾಣಿಕ ಆ ಬಸ್ನ ಫೋಟೋ ಮತ್ತು ಅಲ್ಲಿ ನಡೆದ ಘಟನೆಯನ್ನ ಒಂದು ಲಾಗ್ನಲ್ಲಿ ಕ್ಯಾಪ್ಚರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದ. ಈ ವಿಡಿಯೋ ಮತ್ತು ಫೋಟೋ ಸಿಕ್ಕಾಪಟ್ಟೆ ಇಡೀ ದೇಶದಾದ್ಯಂತ ವೈರಲ್ ಆಯಿತು. ಒಬ್ಬರು I A S training ಹೋಗ್ತಿದ್ದ ಯುವತಿನ ಸಾಧಾರಣ ಬಟ್ಟೆಯಲ್ಲಿ ನೋಡಿ ಬಸ್ ಡ್ರೈವರ್ ಬಸ್ನಿಂದ ಕೆಳಗೆ ಇಳಿಸಿಬಿಟ್ಟ. ಆಮೇಲೆ ನಡೆದಿದ್ದು ಮಾತ್ರ ಇತಿಹಾಸ ಆಗಿ ಹೋಯಿತು. ಈ ಹೆಡ್ಲೈನ್ ಜೊತೆ ನ್ಯೂಸ್ ಚಾನೆಲ್ಗಳಲ್ಲಿ ಕವಿತಾ ಮಿಶ್ರಾ ಕವರೇಜ್ ಶುರುವಾಯಿತು. ಟಿವಿಯ ಸ್ಕ್ರೀನ್ ಮೇಲೆ ಆ ಬಸ್ ಸೀಟ್ ನಂಬರ್ ಏಳು ಪದೇ ಪದೇ ತೋರಿಸಲಾಯಿತು. ದೇವಸ್ಥಾನದ ದರ್ಶನ ಮಾಡಿಸಿದ ರೀತಿ ಮಾಡಿಸಲಾಯಿತು. ಜನ ಈ ವಿಷಯದ ಬಗ್ಗೆ ಚರ್ಚೆ ಮಾಡಲು ಶುರು ಮಾಡಿದರು. ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರಾರು ಯುವಕ ಯುವತಿಯರು ಕವಿತಾರನ್ನ ಸಮರ್ಥನೆ ಮಾಡಿಕೊಂಡು ಪೋಸ್ಟ್ ಅಪ್ಲೋಡ್ ಮಾಡಿದರು. ಎಲ್ಲೋ ದೂರದ ಹಳ್ಳಿಯಲ್ಲಿ ಇರುವಂತಹ ಒಬ್ಬಳು ಹೆಣ್ಣು ಮಗಳು ಈ ರೀತಿ ಪೋಸ್ಟ್ ಮಾಡಿದಳು, ನಾನು ಕೂಡ ಆಫೀಸರ್ ಆಗ್ತೀನಿ. ಎಲ್ಲೋ ದೂರದಲ್ಲಿ ಒಬ್ಬ ತಂದೆ ತನ್ನ ಮಗಳು ಓದುವುದನ್ನು ನೋಡಿ, ಮಗಳೇ ಚೆನ್ನಾಗಿ ಓದು, ನೀನು ಕೂಡ ಚೆನ್ನಾಗಿ ಓದಿಲ್ಲ ಅಂದರೆ ಈ ಪ್ರಪಂಚ ನಿನ್ನನ್ನು ಗುರುತಿಸುವುದಿಲ್ಲ ಅಂತ ತಂದೆ ಮಗಳಿಗೆ ಕವಿತಾ ಮಿಶ್ರಾರ ಉದಾಹರಣೆ ಕೊಟ್ಟು ಬುದ್ಧಿ ಹೇಳುತ್ತಾರೆ. ಈ ಬದಲಾವಣೆ ಇಷ್ಟಕ್ಕೆ ಸೀಮಿತ ಆಗಲಿಲ್ಲ. ಪ್ರಚಾರವಿಲ್ಲದೆ, ಡಂಗುರ ಬಾರಿಸದೆ ಕವಿತಾ ಮೇಡಮ್ ಸೈಲೆಂಟಾಗಿ ಒಂದು ಕ್ರಾಂತಿ ಇಡೀ ದೇಶದಾದ್ಯಂತ ಮಾಡಿದರು. ಕ್ರಾಂತಿಯ ಮುಖ ಕವಿತಾ ಮೇಡಮ್. ಕವಿತಾ ಮೇಡಮರ ದೃಷ್ಟಿಕೋನ, ಕೆಲಸ ಮಾಡುವ ರೀತಿ ಎಲ್ಲಕ್ಕೂ ಮಿಗಿಲಾಗಿ ಕವಿತಾ ಮೇಡಮ್ರ ವಿನಮ್ರತೆ, ಶಾಂತಿಯ ಗುಣ ಎಲ್ಲರನ್ನ ಶಾಕ್ ಆಗುವಂತೆ ಮಾಡಿತ್ತು. ಕವಿತಾ ಮೇಡಮ್ ಒಂದು ಸರ್ಕಾರಿ ಕಾರ್ಯಕ್ರಮದ ಸ್ಟೇಜ್ ಮೇಲೆ ಭಾಷಣ ಮಾಡಿ ಈ ರೀತಿ ಹೇಳ್ತಾರೆ, ನಾವು ಆಫೀಸರ್ ಆಗ್ತೀವಿ, ಜನಗಳ ಸೇವೆ ಮಾಡಲು, ಗೌರವ ಸಂಪಾದನೆ ಮಾಡಲು.
ಬಟ್ಟೆಗಳಿಂದ ಸಿಗುವಂತಹ ಗೌರವ ಅದು ಬಟ್ಟೆ ಬದಲಾಯಿಸಿದ ತಕ್ಷಣ ಮಾಯವಾಗುತ್ತೆ. ನಿಜವಾದ ಗೌರವ ಯಾವಾಗ ಸಿಗುತ್ತೆ ಅಂದರೆ ಜನ ನಿಮ್ಮ ನಿಯತ್ತು, ಪ್ರಾಮಾಣಿಕತೆಯನ್ನು ಗುರುತು ಹಿಡಿತಾರಲ್ಲ, ಆಗ ಸಿಗುತ್ತೆ. ನಿಮ್ಮ ಶ್ರಮದಿಂದ ಜನ ಪ್ರೇರಿತರಾಗಬೇಕು. ನಾವು ಆಫೀಸರಲ್ಲ, ಮೊದಲು ಮನುಷ್ಯರಾಗಬೇಕು. ತಾನು ಮೊದಲು ಬದಲಾಗಬೇಕು, ನಂತರ ಈ ವ್ಯವಸ್ಥೆಯನ್ನು ಬದಲಾಯಿಸಬೇಕು. ಆ ದಿನ ಚಪ್ಪಾಳೆ ಶಬ್ದ ಬಸ್ನಲ್ಲಿ ಅಲ್ಲ, ಇಡೀ ದೇಶದಲ್ಲಿ ಕೇಳಿಸಿತು. ಕವಿತಾ ಮೇಡಮ್ರ ಈ ಪ್ರಯಾಣ ಒಂದು ಹಳೆಯ ಯೋಚನೆಯನ್ನ ಸಂಪೂರ್ಣವಾಗಿ ನಾಶ ಮಾಡಿತ್ತು. I A S ಆಫೀಸರ್ಗಳ ಮುಖ ಪಳಪಳ ಹೊಳಿತಾ ಇರುತ್ತೆ. ದುಬಾರಿ ಬಟ್ಟೆಗಳು, ದುಬಾರಿ ಚಪ್ಪಲಿ ಹಾಕಿಕೊಂಡರೆ ಮಾತ್ರ ಅವರು I A S officer ರೀತಿ ಕಾಣಿಸುತ್ತಾರೆ. ಆದರೆ ಇದೆಲ್ಲ ಸುಳ್ಳು. ನೀವು ನೋಡಲು ಸಾಧಾರಣವಾಗಿ ಕಾಣಿಸಿದರೂ ಅಸಾಧಾರಣ ಕೆಲಸಗಳನ್ನು ಮಾಡಬೇಕು. ಇವತ್ತು ಕೂಡ ಹೊಸ I A S ಟ್ರೈನಿಂಗ್ಗೆ ಬರುವಂತಹ ವಿದ್ಯಾರ್ಥಿಗಳು ಆ ಬಸ್ ಸೀಟ್ ನಂಬರ್ ಏಳರ ಮೇಲೆ ಕೂತ್ಕೊಂಡು, ಕವಿತಾ ಮೇಡಮ್ ಇಲ್ಲೇ ಕೂತಿದ್ರು ತಾನೇ, ಈ ಸೀಟೇ ನಮಗೆ ಆತ್ಮವಿಶ್ವಾಸ ಕೊಡಿಸಿದ್ದು, ನಾವು ಕೂಡ ಮಾಡಬಹುದು ಸಾಧನೆ ಅಂತ ಹೇಳ್ತಾರೆ. ಆ ಬಸ್ ಡ್ರೈವರ್ ಓಂ ಪ್ರಕಾಶ್ ಕೂಡ ತನ್ನ ಹಳ್ಳಿಯ ಶಾಲೆಯಲ್ಲಿ ತನ್ನ ಮಗಳ ಹೆಸರನ್ನ ಬರೆಸಿದ್ದಾನೆ. ಇಡೀ ದೇಶ ಒಬ್ಬಳು ಯುವತಿಯ ಮೌನದಿಂದಲೇ ಒಂದು ಒಳ್ಳೆಯ ಪಾಠ ಕಲಿಯಿತು. ಯಾವ ಟೆಕ್ಸ್ಟ್ ಬುಕ್ ಕೂಡ ಕಲಿಸದಂತಹ ಪಾಠ ಯುವತಿ ಮೌನವಾಗಿದ್ದೇ ಕಲಿಸಿಕೊಟ್ಟಳು. ಗುರುತು ವೇಷಭೂಷಣದಿಂದಲ್ಲ, ಯೋಚನೆಯಿಂದ ಬರುತ್ತೆ. ಇದು I A S officer ಕವಿತಾರ ಕತೆ. ಈ ಕವಿತಾ ಮೇಡಮ್ ಪ್ರಾಮಾಣಿಕತೆ ಮತ್ತು ಸರಳ ಜೀವನ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.